ಇವ ಬೆಳಗರ ಹರಿತು, 4:30 ಆತು. ಯಾವಾಗ ಬಡ ಬಡ ಕೆಲಸ ಮುಗಿತೈತೆ? ನಾವು ತಡ ಆಗ್ಬಿಡುತ್ತೆ ನೋಡ್ರಿ. ದಿನ 4 ಗಂಟೆ ಕೇಳುವಕ್ಕೆ 4:30 ಆತು. ಅವ್ವ, ಏನು 5 ನಿಮಿಷ ಲೇಟ್ ಆಗೈತ್ರೆ ಎಷ್ಟು ಇದು ಇರ್ತೈತೆ ನೋಡಿ ಹೆಣ್ಮಕ್ಳದು. ಈಕೇನು ಕತ್ತಲ ಕಸ ಹೊಡ್ಯಾಕತ್ತ ಅಂತ ಅನ್ಕೊಳತ್ತೀರೇನ? ಇಲ್ರಿ, ನಮ್ಮ ದಿನನಿತ್ಯದ ಚಟುವಟಿಕೆ ಇದೆ. ನಾವು 4:30 ಅಂದ್ರೆ ಹೇಳ್ತೀವ್ರಿ ಮನ್ಯಾಗ ದಿನ 4 ಗಂಟೆ ಅಂದ್ರೂ ಅನ್ಕೋರಿ. 4 ಗಂಟೆ ನಮ್ದು ಹಳ್ಳಿ ಒಳಗೆ ದಿನನಿತ್ಯದ ಕೆಲಸಗಳಿವು. ನಾವು ಹೊಲಕ್ಕೆ ಹೋಗ್ಲಿ, ಹೊಲಕ್ಕೆ ಹೋಗದೆ ಇರಲಿ, ಮನ್ಯಾಗಿದ್ರು 4 ಗಂಟೆಗೆ ಎದ್ದು ಅಂಗಳ ಬಾಗ್ಲ ಫಸ್ಟ್ ನೀರು ಹೊಡೆದ, ಅಂಗಳಕ್ಕೆ ನೀರು ಕಸ ಹೊಡೆದು, ಅಂಗಳಕ್ಕೆ ನೀರು ಹಾಕಿ, ರಂಗೋಲಿ ಹಾಕಿ, ಒಳಗೆ ಕೆಲಸ ಏನೈತ್ನೋ ಕಸ ನೆಲ ಮಾಡಿ ರೊಟ್ಟಿಗೆ ಹಂಚಿಡೋದ್ರಿ ನಮ್ದು. ಮತ್ತು ನಮ್ದು ಏಳಂದ್ರ ಎಲ್ಲ ಅಡಿಗೆ ಬುತ್ರೊಟ್ಟಿದೆಲ್ಲ ಆಗಿರ್ತೈತ್ರಿ. ಆನಂತರ ಹೊಲ್ದಾಗ ಏನಾರ ಕೆಲಸ ಇದ್ರೆ ಕಳೆ ತೆಗೀದು, ಹಿಂಗೇನಾರ ಬುಡ್ಡಿ ಆರಿಸೋದು, ಹಿಂಗೇನಾರ ಇದ್ರೆ ಮತ್ತೆ ಹೋಗ್ತೀರಿ ಹೊಲಕ್ಕೆ. ಬರ್ರಿ, ನಮ್ಮ ಕೆಲಸಗಳು ಏನೇನದಾವ ದಿನನಿತ್ಯದ ಕೆಲಸಗಳು ನಿಮಗೂ ತೋರಿಸ್ತೀನಿ. ಆತ್ ನೋಡ್ರಿ, ನಂದು ಅಂಗಳ ಕಸ ಹೊಡಿದಾತ, ನೀರು ಹಾಕಿದಾತ. ಆಮೇಲೆ ಈಗ ರಂಗೋಲಿ ಬಿಟ್ಟೇರಿ. ಈಗ ಬರ್ರಿ, ಒಳಗೆ ಏನು ಕೆಲಸ ಐತೆ ಅಂತ ನಿಮ್ಗೆ ತೋರಿಸ್ತೀನಿ. ಮನ್ಯಾಗಿನ ಪಡಸಲಿ ಕಸ ಹೊಡೆದು ಕಲ್ಲು ಒರೆಸ್ಕೊಂಡು ಅಡ್ಗೆ ಕುಂತ್ರಾತು. ಸುಮ್ಮನೆ ಹಾಳ್ಗಸ್ದಾಗ ಚಲೋ ಅನ್ಸಂಗಿಲ್ಲ. ಮತ್ತು ಗಂಡ್ಮಕ್ಳು ಎದ್ದು ಹೊರಗದ ಒಳಗೆ ಅಡ್ಡಾಡ್ತಿರ್ತಾರ. ಬಡ ಬಡ ಕಸ ಹೊಡೆದು ನೆಲ ಒರೆಸಿ ರೊಟ್ಟಿಗೆ ಹಂಚಿಟ್ಬಿಡ್ತೇನೆ. ಇವ ಏಟ ಟೈಮ್? 4:30 ಆತಲ್ಲ, ನಾ ದಾಟ್ತಾನ 4:30. ಬಕೆಟ್ನಾಗ ಹೊಸ ನೀರು ತಗೊಂಬಂದು ಕಲ್ಲು ಒರೆಸಿ ಕೆಲಸ ಮುಗಿಸ್ಕೊತೇನೆ. ಹೊರಗಿಂದ ಅಡಿಗೆ ಮನೆ ಅತ್ತಾಗ ಒಂದು ಹೊಡ್ಕೊಂಡು ಗುಡಿಸ್ಕೊಂಡೆ ಇದನ್ನು ಕುಂದಿರ್ತೀನಿ. ಆಮೇಲೆ ಹಿಂದಗಡೆ ಅಡಿಗೆ ಮನೆ ಕಲ್ಲು ಒರೆಸಿದ್ರತ್ತೆಲ್ಲ ಹರಿತೈತಿ. ಪಡ್ಸಲ್ ಒಂದು ಒರೆಸಿ ಇದನ್ನ ಕೆಲಸ ಮುಗಿಸಿ ಒಳಗಿಂದ ಮಾಡ್ಕೋತೀನಿ. ಕುಡಿ ನೀರು ಒಂದು ಬಿಡ್ತಾನೆ, ಏನು ಮಾಡ್ತಾನ ಇವ ಇವತ್ತು? ಅದ್ರ ಸುಗ್ಗಿ ನಮಗೆ. ಹಿಂದಗಡೆ ಬಾಂಡೆದ್ರ ಜೊತೆ ಹಂಡೆ ಟಾಕೆ ತಿಕ್ಕಿನಿ ಅಂದ್ರೆ ಬಂದ್ ಕೂಡಲೇ ನೀರು ಹಿಡ್ಯಾಕ ಬರ್ತೈತಿ. ಇಲ್ಲತ್ತಂದ್ರೆ ಮತ್ತೆ ಬಾವಿಗೆ ಸೇದ್ಕೊಂಬರ್ಬೇಕು, ಇಲ್ಲ ಮತ್ತೆ ಕೆರೆ ಕಾಣ್ಬೇಕು ನೀರು ತರಕ. ಇದೊಟ್ಟು ಒರೆಸಿ ಮುಗೀತ್. ಪಡ್ಸಲಿ ಒಂದು ಒರೆಸಿದ್ರೆ ಎಷ್ಟು ಹೊಡೆದ್ರು ಹೆಣ್ಮಕ್ಳ ಕೆಲಸನ ಮುಗಿದಿಲ್ಲ ಬಿಡ್ರಿ. ನೀರು ಕಾಯಕಿಟ್ಟೇನಿ, ಕಾದವ ಏನಿಲ್ಲ ನೋಡ್ಬೇಕು ನೀರಿಂದೊಂದು. ಮತ್ತೆ ಏರ್ಗಾದವು ಅಂದ್ರೆ ಸುಳ ಮತ್ತೆ ಎಲ್ಲ ಕಟ್ಟಿಗಿನ ಸುಡ್ತಾವು. ನೋಡ್ತೇನೆ, ನೀರು ಕಾದದ್ವು ಅಂದ್ರೆ ಅವ್ನು ತೆಗೆದು ಇನ್ನೂ ಸಾಕಿಡ್ತೇನೆ. ಯಾರು ಮಾಡುವರ್ ಹಿಂದಗಡೆ ಮಾಡ್ತಾರೆ. ಮತ್ತೆ ಅತ್ತಿಯಾರೇನು ಎದ್ದಂಗತನ ಬಾಯ್ ಹಾಕಕತ್ತೈತಿ. ಒಲಿ ಒಂದು ಹಚ್ಚೇನಿ, ಕಟ್ಟಿಗೆ ಒಂದು ಹಸಿ ಅದಾವು, ಹತ್ತತಿ ಆರ್ತತಿ. ಇದ್ರ ಮ್ಯಾಗ ಹಂಚಿಟ್ಟು ಕಾಯಕಿಟ್ನಂದ್ರೆ ಹಂಚ್ ಕಾಯಿರಾಗ ಜಿಗಟ್ ನಾದ್ಕೊಳ್ದಾಕತಿ. ಬಡ ಬಡ ರೊಟ್ಟಿ ಮಾಡಿ ತೆಗದ ಹಿಂದಗಡೆ ಪಲ್ಯ ಮಾಡಿದ್ರತ. ಏನು ಹಳ್ಳಿ ಒಳಗೆ ನೋಡ್ರಿ, ಬಿಸಿಯದು ಏನು ಅನ್ನಂಗಿಲ್ರಿ. ಮಾಡಿ ಇಟ್ಬಿಟ್ರೆ ಸಂಚಾನ ಅದನ್ನ ತಿಂದ ಅಡ್ಡಾಡ್ತಾರ್ರಿ. ಏನು ಒಲೆ ಆಗಿಂದಾಗ ಹಿಂಗ ಸಿಟ್ಯಾನ್ಗತಿ ಬಿಸಿ ಬಿಸಿಯದ ಬಿಡಂಗಿಲ್ರಿ. ಯಾಕಂದ್ರೆ ದುಡಿವಾರ್ರಿ, ಎಲ್ಲಿ ಹೊಳ ಮಳ ಮಾಡೋದಾಕತ್ರಿ ನಮಗೆ. ಆತು, ಒಂದು 50 ರೊಟ್ಟಿ ಬಡದ್ನೆ ಸಾಕು. ಇದೊಂದು ಮೆತ್ತಗ ಮಾಡೇನಿ, ಅತ್ತಿಗೆ ಹಲ್ಲಿಗೆ ಬರೋದಿಲ್ಲ, ಅದಕ್ಕೆ ದಪ್ಪಗೆ ಬಡದಿಟ್ಟೇನಿ. ಮುಚ್ಚಿಟ್ಬಿಟ್ನಿ ಅಂದ್ರೆ ಮೆತ್ತಗಿರ್ತೈತಿ, ಆಮೇಲೆ ತಿಂತಾರ ಅವರು. ಮುಂದಿನ ಏನು ಕೆಲಸ ನೋಡ್ತೀನಿ.
ಕಮಲವ್ವ.
ಅತ್ತಿಯರ ಬನ್ನಿರಿ, ಒಲಿ ಮ್ಯಾಗ ಇದನ್ನ ಹಂಚಿನ ರೊಟ್ಟಿ ಐತಿ, ಬನ್ನಿ ಬನ್ನಿ.
ಏನಿಲ್ಲ ಅಂತ ತೆಗೆದು ಚಾ ಮಾಡೆ. ಎದ್ದು ಬಾತತ್ ನಂಗೂ ಯಾಕ ನಿದ್ದೆ ಹತ್ತಲಿಲ್ಲ, ಚಾ ಮಾಡೋಟ್.
ಹ್ಞೂ ರೀ, ಎಲ್ಲಾರು ಹೇಳ ಅಂತಂದು ನಿಂತಿದ್ನಿ. ಆತ್ ತೋರಿ, ಎಲ್ಲರಿಗೂ ಚಾ ಮಾಡ್ತೀನಿ ಈಗ.
ಅತ್ತಿಯಾರ, ಇದು ಚಾ ಅಲ್ಲೇ ಕೊಡ್ಲೇನು, ಇಲ್ಲೇ ಬರ್ತೀರಾ?
ಬರ್ತೇನೆ ತಡಿವ, ಅಲ್ಲೇ ಏಸ್ ಬರಾಡ್ತಿ ಬಂದೆ.
ಅನ್ನದ್ದು ಆದಂಗ ತಿಳಿವಿ ಸಾರಿಗೆ ಒಂದು ಒಗ್ಗರಣೆ ಹಾಕ್ಬಿಡ್ತೇನೆ.
ಏನ್ರ ಮಾಡೋದೈತೇನೆ ಕಮಲವ್ವ? ಹೆಚ್ಚು ಕೊಡ್ಲೇನೇನ್ರ ಪಲ್ಯಕ್ಕದು?
ಅತ್ತಿಯಾರ ಬ್ಯಾಡ್ರಿ, ರೊಟ್ಟಿ ಅನ್ನ ಆತು. ಹುಂಚಿ ಹುಳಿ ಸಾರು ಮಾಡೇನಿ, ಹುಂಚೆ ನಿನ್ ಸಾರು ಮಾಡೇನಿ. ಇದು ಹುಳಿ ಕಾಳಿದ್ವು, ಹುಳಿ ಕಾಳಿನ ಪಲ್ಯ ಮಾಡೇನಿ. ಸಾಕಲ್ರಿ? ಇನ್ನೊಂದು ದಿವ್ಸದ ಏನ್ರ ಮಾಡ್ಲೇನ್ ಮತ್ತೆ?
ಇವ ಸಾಕ್ ಬಿಡು. ನೀನೇನು ನೀನು ಇದನ್ನ ತಂದಿದ್ದೆಲ್ಲ ಜುಣ್ಕುದ್ ಬಡಿಯವು ಹಂಗದವು, ಏನಾಗಿಲ್ಲವು. ಒಂದು ಈಟ ಹಂಚಿನಾಗ ಎಣ್ಣೆ ಹಾಕಿ ಅವನ ಹಿಂದೆ ಮುಂದೆ ಒಟ್ಟು ಬೇಸ್ ಚಲೋ ಹಾಕವ್ ನೋಡವು. ಮತ್ತೇನು ಬೇಡ. ಟೊಮೆಟೊ ಹಣ್ಣಿನ ಸಾರು ಏನು ರುಚಿ ಬಿಡೇವ, ಹುಂಚೆ ಹಣ್ಣಿಂದ ಭಾಳ ಚಲೋ. ಎಲ್ಲೇ ಟೊಮೆಟೊ ಹಣ್ಣಿನ ಸಾರು ಯಾರು ಅಂತಾರೆ ಹಳ್ಳ್ಯಾಗ? ಈಗ ಎಲ್ಲ ಹೆಚ್ಚಾಗೈತಿ. ಮೊದಲೆಲ್ಲ ನಾವು ಬರೇ ಹುಂಚೆ ಹಣ್ಣಿನ ಸಾರು ಆಗ.
ಟೊಮೆಟೊ ಹಣ್ಣಿನ್ಕಿನ್ನ ಹುಂಚೆ ಹಣ್ಣಿನ ಸಾರ ಚಲೋ ಬಿಡ್ರಿ ಅತ್ತಿಯಾರ, ಅಂತ ಚಲೋ ಆಕತ್ರಿ. ಅತ್ತಿಯಾರ, ತೋರಿ ಚಾ.
ನೀನೇ ಟೊಕ್ಕ ಒಂದು ನಸಿನಾಗ 4 ಗಂಟೆಗೆ ಹೇಳ್ತಿ, ನಮ್ಮನೆ ಎಬ್ಬಿಸ್ಕೊಡೋದಿಲ್ಲ, ಎದ್ರು ಏನು ಹಚ್ಚೋದಿಲ್ಲ. ನೋಡು, ಕಸ ನೆಲ ಎಲ್ಲ ಆತು. ಇದು ಬಂಡೆ ಉಸ್ತಿಕ್ಕಿ ಮತ್ತೆ ಈಗ ಅಡುಗೆ ಬರ್ತಾವು. ನೀ ಪೂಜೆ ಅದನ್ನ ಎಲ್ಲ ಮಾಡ್ತೀನಿ. ನೀನು ಮತ್ತೆ ಮ್ಯಾಗಿಂದ ಏನಾರ ಬೇರೆ ಇದ್ರೆ ಮಾಡು.
ಪೂಜೆ ನಂದು ಲೇಟ್ ಹಾಕಿದ್ ಮಾಡ್ತೇನೆ ತೋರಿ, ಮತ್ತೆ ಆದಾಗ ಜಳಕ ಮಾಡಿ, ಹಾಂ ರೀ.
ಬ್ಯಾಡ ಬ್ಯಾಡ ತಗೋ, ಏರ್ಕೆ ಹೊತ್ತಾದ್ರೂ ಚಲೋ ಅನ್ಸಂಗಿಲ್ಲ. ನಾ ಯಾರ ಸರಿ ಜಾಗ ಮಾಡಿ ಪೂಜೆ ಮಾಡ್ತೀನಿ ತೋ. ಸಾರು ಆತ, ನಿನ್ನ ಓದಾಡ್ಸ್ತಿ ಅದನ್ನ.
ಇನ್ನೊಟ್ಟು ಕುದಿಲ್ರಿ ಸಾರದು, ಅಂದ್ರೆ ರುಚಿ ಬರ್ತದ. ಇನ್ನೊಟ್ಟು ಕುದಿಲ್ರಿ, ಈಗ ಒಗ್ಗರಣೆ ಹಾಕಿಟ್ಟೇನಿ, ಕುದಿಲ್ಲ ಅದು ಇನ್ನೊಟ್ಟು. ಅದನ್ನ ಕುದು ಅದು ಸಾರು ಆತಂದ್ರೆ ಒಂದಿಷ್ಟು ಹಾಲು ಕಾಯ್ಕಿಡ್ತೀನಿ ರೀ ಅತ್ತೇರ. ಇಲ್ಲೇ ಕುಂತು ಕಾಸ್ರಿ, ನಾ ಮ್ಯಾಗಿಂದ ಏನ್ರ ಒಂದು ಹಿತ್ತಲ್ದಾಗ ಒಟ್ಟು ಹಾಕಿ ಅದು ಕಸ ಹೊಡೆದು ಬರ್ತೇನೆ.
ಅಯ್ಯನ ಹೊಡೆದು ಬಂದ್ಯಾಳ.
ಅದನ್ನೇ ಕುಡಿಯಕ್ಕೆ ಹೋಗಿದ್ದೀರಿ? ಕಾಲ್ ಗಿಲ್ ಜಾರ್ತಂದ್ರೆ ನಾನೆಲ್ಲ ಮಾಡಂಗಿಲ್ಲ ರೀ. ಇದ್ರದ್ದು ಒಳಗಿನ ಮುಗಿಸ್ಕೊಂಡು ದನದ ಏನು ಕೆಲಸ ಇತ್ತು ಮಾಡ್ತಿದ್ದೆ. ಆಮೇಲೆ ಚಿಗವ್ರಿಗೆ ಹಾಕೊಡ್ಲೇನ್ರಿ? ಎದ್ದಾರನವ್ರು?
ಹಗ್ಗ ನೀನು ಈಗೆಲ್ಲ ಹೇಳ್ಬೇಕು? ಆಕಿ 7 ಗಂಟೆಗೆ ಕೇಳೋದು, ಅಲ್ಲಿ ದೌಡಿರೋದಿಲ್ಲ, ಅದಕ್ಕೆ ರೂಢಾನ ಇಲ್ಲ ಅದಕ್ಕೆ ಕೇಳೋದು. ಅಷ್ಟು ಹೇಳ್ತಾನೆ ಏಳುವ ಏಳುವ ಅಂತೇಳಿ. ಅವ್ರ ನೆಗೆನಾರು ಚಲೋ ಅದರ ಬೇಸಿ. ಅವು ದೌಡ ಹೇಳ್ತಾವು. ಈಕೆ ಒಂದು ಈಟ್ ಲೇಟ್ ಎದ್ದು ಅಡ್ಗೆ ಕುಂದಿರ್ತಾವ ಈಕೆ ಮಾಡಕ್ಕೆ, ಅವ್ರ ಮ್ಯಾಗಿನ್ ಮಾಡ್ತಾರೆ.
ಚಲೋ ಬಿಡ್ರಿ. ಮತ್ತೊಬ್ರು ಹಂಚ್ಕೊಂಡು ಒಬ್ರು ಅದನ್ನ ಮಾಡಿದ್ರೆ ಒಬ್ರು ಮ್ಯಾಗಿನ್ ಮಾಡೋದು, ಒಬ್ರು ಅಡಿಗೆ ಮಾಡೋದು, ಒಬ್ರು ಹೊರಗಿನ ಮಾಡೋದು. ನೆಗೆನ್ನಾರು ಹೊಂದ್ಕೊಂಡು ಹೋದ್ರೆ ಏನ್ ಬಿಡ್ರಿ, ಏನ್ ಒಗ್ಗಟ್ಟಿಂದ ಇದನ್ನ ಕುಟುಂಬನ ಚಂದ. ಏನು ಒಬ್ಬರನ್ನ ಕೇರ್ ಆರಾಮಿಲ್ಲ ಅಂತ ಮಕ್ಕೊಂಡ್ರೆ ಒಮ್ಮ ಹೊಳಿ ಶಾಕೋರ್ ಇರಂಗಿಲ್ಲ ರೊಟ್ಟಿನ, ಹೌದಿಲ್ಲ? ನಮಸ್ಕಾರ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತ್ರಿ? ನಮ್ಮ ಹಳ್ಳಿ ಒಳಗೆ ನಾವು ನಸಕ್ನಾಗ ಎದ್ದು ಇಷ್ಟು ಕೆಲಸ ಮಾಡ್ಬೇಕ್ರಿ. ಮುಂಜಾನೆ ನೋಡ್ರಿ, 7 ಗಂಟೆ ಆತು, 7 ಅನ್ನೂರು ಆಗರಿ. ರೊಟ್ಟಿ ಪಲ್ಯ ನಾನು ನಿಮಗೆ ತೋರಿಸ್ಲಿಲ್ರಿ. ಮಾಡಿದ್ದು ಹುಳಿಕಾಳು ಪಲ್ಯ ಮಾಡೇನಿ, ಅನ್ನ ಮಾಡಿದೆ, ಹುಂಚೆ ಹಣ್ಣಿನ ಸಾರು ಮಾಡೇನಿ, ಮತ್ತು ಕಸ ಕಲ್ಲು ಎಲ್ಲ ಆತ್ರಿ ನಮ್ದು ಕೆಲಸ. ಇವತ್ತು ದಿನನಿತ್ಯದ ಇಷ್ಟ ಕೆಲಸ ಐತ್ರಿ ಇದು. ನಮ್ದು ಹೊಲಮನೆ ಕೆಲಸ ಹೆಂಗಿರ್ತೈತಿ ಅದನ್ನು ತೋರಿಸ್ತೇನೆ ರೀ ಮುಂದಿನ ವಿಡಿಯೋದಾಗ. ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡ್ರಿ. ಹೊಲಮನೆ ಕೆಲಸ, ಹೊಲದೊಳಗೆ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅನ್ನೋದು ನಿಮಗೆ ಬೇಕನ್ನೋದಾದ್ರೆ ಒಂದು ಕಮೆಂಟ್ ಮಾಡ್ರಿ, ನಾನು ಅದನ್ನು ತೋರಿಸ್ತೇನೆ ರೀ ನಿಮಗೆ ವಿಡಿಯೋ. ಮತ್ತೆ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.